ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಬೆಳಿಗ್ಗೆ ಎದ್ದ ಕೂಡಲೇ ನಾವು ಕನ್ನಡಿಯನ್ನು ನೋಡಬೇಕು, ಸೂರ್ಯನನ್ನು ನೋಡಬೇಕು, ಹಸುವನ್ನು ನೋಡಬೇಕು ಎಂಬುದಾಗಿ ಹಿರಿಯರು ಹೇಳ್ತಾರೆ. ಇದಕ್ಕೆ ಏನು ಕಾರಣ? ಇದರಿಂದ ಸರ್ವ ಸಿದ್ಧಿಗಳು ಹೇಗೆ ಉಂಟಾಗುತ್ತೆ? ನಿಜಕ್ಕೂ ಕೂಡ ಪ್ರತಿಯೊಬ್ಬರೂ ಕೂಡ ತ್ರಿಕಾಲ ಜ್ಞಾನವನ್ನು ಕೂಡ ಇದರಿಂದ ಪಡೆದುಕೊಳ್ಬೋದು ಅಂಥ ಶಕ್ತಿ ಇದರಲ್ಲಿದೆ. ಇದರ ಬಗ್ಗೆ ಇವತ್ತಿನ ದಿವಸ ತಿಳಿದುಕೊಳ್ಳೋಣ ಬನ್ನಿ. ಕಪಿಲಾಂ ದರ್ಪಣಂ ಭಾನುಂ ಭಾಗ್ಯವಂತಂಚ ಭೂಪತಿಂ ಆಚಾರ್ಯಂ ಅನ್ನದಾತಾರಂ ಪ್ರಾತಃ ಪಶ್ಯೇತ್ ಪತಿವ್ರತಾಂ ಅಂತ. ಬೆಳಿಗ್ಗೆ ಎದ್ದ ಕೂಡಲೇ ಕಪಿಲ ಹಸುವನ್ನು ನೋಡಬೇಕು, ಕನ್ನಡಿಯನ್ನು ನೋಡಬೇಕು, ಸೂರ್ಯನನ್ನು ನೋಡಬೇಕು ಅಂತ ಈ ಶ್ಲೋಕ ಹೇಳುತ್ತೆ. ಅಂದರೆ ಸೂರ್ಯೋದಯ ಆದಮೇಲೆ ಏಳಬೇಕಾ ಅಂತ ಯಾರೋ ಪ್ರಶ್ನೆ ಕೇಳಿದರು. ಹಾಗಲ್ಲ, ಏಳೋದು ಅರುಣೋದಯ ಕಾಲದಲ್ಲೇ. ಸೂರ್ಯ ಉದಯ ಆದಮೇಲೆ ಸ್ವಲ್ಪ ಹೊತ್ತಿನಲ್ಲಿ ನಾವು ಸೂರ್ಯ ದರ್ಶನವನ್ನು ಮಾಡಬೇಕು. ಇಲ್ಲಿ ವಾಸ್ತವವಾಗಿ ನಾವೇನು ಅಂದ್ಕೊಳ್ತೀವಿ ಅಂದರೆ, ಬೆಳಿಗ್ಗೆ ಎದ್ದ ಕೂಡಲೇ ಹಸುವನ್ನು ನೋಡಬೇಕು ಅಂತ ಒಂದು ಹಸುವಿಗೆ ಇಣುಕು ಹಾಕ್ತೀವಿ. ಆಮೇಲೆ ತುಳಸಿಯನ್ನು ನೋಡಬೇಕು ಅಂತ ತುಳಸಿ ಹತ್ರ ಈಗ ಹೋಗಿ ಮುಖ ತೋರಿಸ್ತೀವಿ. ದೇವ್ರನ್ನ ನೋಡಬೇಕು ಅಂತ ದೇವ್ರ ಹತ್ರ ಹೋಗಿ ಹೀಗೆ ಮುಖ ತೋರಿಸ್ತೀವಿ, ದೇವ್ರನ್ನ ನೋಡಿಬಿಟ್ಟು ಬರ್ತೀವಿ. ಹಾಗೆ ಕನ್ನಡಿಯನ್ನು ನೋಡಬೇಕು ಅಂದರೆ ಕನ್ನಡಿನ ಹಿಂಗೆ ದೂರದಲ್ಲಿ ನಿಂತು ನೋಡ್ತೀವಿ. ಹಾಗಲ್ಲ, ಈ ಥರ ಆಚರಣೆಯಿಂದ ಏನೂ ಉಪಯೋಗ ಆಗಲ್ಲ. ಕನಿಷ್ಠ ಪಕ್ಷ 5 ನಿಮಿಷಗಳ ಕಾಲ ನಾವಲ್ಲಿ ನಿಂತ್ಕೊಳ್ಬೇಕು. ಮೊಟ್ಟ ಮೊದಲು ಹಸುವಿನ ಬಳಿ ಹೋಗಬೇಕು. ಹಸುವಿನ ಬಳಿ ಹೋಗಿ ನಿಂತರೆ ಸಾಕು, ನಮ್ಮಲ್ಲಿ ಅದು ಎಷ್ಟೋ ವಿಚಿತ್ರವಾದ ಶಕ್ತಿಗಳು, ಸ್ಫುರಣೆಗಳು ಉಂಟಾಗುತ್ತೆ. ಯಾಕೆ ಅಂದರೆ ಹಸುಗಳಲ್ಲಿ ಅಂಥ ಶಕ್ತಿ ಇರುತ್ತೆ. ಆ ಶಕ್ತಿ ನಮಗೆ ನಾವು ತುಂಬ ಒಳ್ಳೆಯ ಮನಸ್ಸಿನಲ್ಲಿ ಹಸುವಿನ ಬಳಿ ಹೋದಾಗ ಆ ಶಕ್ತಿ ನಮ್ಮಲ್ಲಿ ಆವಿರ್ಭಾವ ಆಗುತ್ತೆ. ಒಂದು 5 ನಿಮಿಷಗಳ ಕಾಲ ಹಸುವಿನ ಮೈ ಸವರೋದು, ಶಾಂತ ಮನಸ್ಸಿನಿಂದ ಇರೋದು, ಹಸುವಿನ ಮನಸ್ಸಿನ ಜೊತೆ ನಮ್ಮ ಮನಸ್ಸನ್ನು ಕನೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡುವಂಥದ್ದು, ಹಾಗೂ ಆ ಹಸುವಿನಲ್ಲಿರುವಂಥ ಮುಗ್ಧತೆಯನ್ನು ಅನುಭವಿಸೋದು, ಹೀಗೆಲ್ಲ ಮಾಡಬೇಕು ಒಂದು 5 ನಿಮಿಷಗಳ ಕಾಲ. ಆಮೇಲೆ ದರ್ಪಣ, ಕನ್ನಡಿಯನ್ನು ನೋಡಬೇಕು. ಕನ್ನಡಿಯನ್ನು ನೋಡುವ ಕ್ರಮ ಹೇಗೆ ಅಂದರೆ, ಸುಮ್ಮನೆ ದೂರದಲ್ಲಿ ನಿಂತು ನೋಡೋದಲ್ಲ, ಕನ್ನಡಿ ಎದುರುಗಡೆ ಹೋಗಿ ನಿಂತ್ಕೊಳ್ಬೇಕು. ನಿಂತ್ಕೊಂಡು ನಮ್ಮ ಈ ಕಣ್ಣಿನ ಮಧ್ಯದ ಭಾಗವನ್ನು ನೋಡ್ತಾ ನಿಂತ್ಕೊಳ್ಬೇಕು. ಹಾಗೆ ಒಂದು 5 ನಿಮಿಷ ನೋಡಿದ್ರೆ ಸಾಕು, ನಮಗೆ ಆ ಬೆಳಗಿನ ಆ ಜಾವದಲ್ಲಿ, ಅಂದರೆ ಸುಮಾರು ಅರುಣೋದಯ ಕಾಲದಲ್ಲಿ ಮಾಡುವಂಥದ್ದು ಇದೆಲ್ಲ, ಆವಾಗ ಏನೋ ಒಂದು ವಿಚಿತ್ರ ಸ್ಫುರಣೆಗಳಾಗುತ್ತೆ. ನಾವು ಅವತ್ತಿನ ದಿವಸ ಏನು ಮಾಡಬೇಕು ಅದಕ್ಕೆ ಮುಖ್ಯ ಸೂತ್ರಗಳು, ಕೀಗಳು ಓಪನ್ ಆಗುತ್ತೆ. ಅಂದರೆ ಎಷ್ಟೋ ಜಟಿಲವಾದ ಸಮಸ್ಯೆಗಳೆಲ್ಲ ಆಗ ಪರಿಹಾರ ಆಗುತ್ತೆ ಆ ಕನ್ನಡಿ ಮುಂದೆ ನಿಂತ್ಕೊಳ್ಳೋದ್ರಿಂದ. ಹಾಗೆ ಸೂರ್ಯನ ಎದುರುಗಡೆ ನಿಂತ್ಕೊಳ್ಬೇಕು. ಸುಮಾರು ಒಂದು ಸೂರ್ಯೋದಯ ಆಗಿ ನಾವೆಲ್ಲ ಅನುಷ್ಠಾನ ಎಲ್ಲ ಮುಗಿಸಿ ಆಮೇಲೆ ಸೂರ್ಯನ ಮುಂದೆ ನಿಂತ್ಕೊಳ್ಬೇಕು. ಅಲ್ಲೂ ಕೂಡ ಹೀಗೆ 5 ನಿಮಿಷಗಳ ಕಾಲ ಆ ಸೂರ್ಯನನ್ನೇ ನೋಡಬೇಕು.
ಸುಮ್ಮನೆ ಹೀಗೆ ನೋಡೋದ್ರಿಂದ ಉಪಯೋಗ ಆಗಲ್ಲ. ಅಲ್ಲಿ ಹೋಗಿ ನಿಂತು ಮಾತನಾಡಬೇಕು, ನಮ್ಮ ಮನಸ್ಸನ್ನು ಅಲ್ಲಿ ಸಮರ್ಪಣೆ ಮಾಡಬೇಕು. ಸೂರ್ಯಮಂಡಲದಲ್ಲಿ 7 ಬಣ್ಣಗಳಿದೆ. ಆ 7 ಬಣ್ಣಗಳು, 7 ರಥಗಳು, ಅಲ್ಲ 7 ಕುದುರೆಗಳು, ಒಂದು ಚಕ್ರದ ಒಂದು ರಥ. ಅರುಣ ಸಾರಥ್ಯವನ್ನು ಮಾಡ್ತಾ ಇದ್ದಾನೆ, ಸೂರ್ಯ ಕೂತಿದ್ದಾನೆ, ಸೂರ್ಯನ ಮೇಲೆ ಹನುಮಂತ ಕೂತಿದ್ದಾನೆ, ಹನುಮಂತನ ಮೇಲೆ ನಾರಾಯಣ ದೇವರು ಕೂತಿದ್ದಾರೆ. ಹೀಗೆ ಒಂದು ಚಿತ್ರಣವನ್ನು ಮಾಡ್ತಾ ಆ ನಾರಾಯಣ ದೇವರು ಶಂಖಚಕ್ರಗಳನ್ನು ಧಾರಣೆ ಮಾಡಿದ್ದಾರೆ, ನಮ್ಮನ್ನು ನೋಡಿ ಮಂದಹಾಸ ಬೀರ್ತಿದ್ದಾರೆ. ಹೀಗೆ ಚಿಂತನೆಯನ್ನು ಮಾಡಿ ನಾವು ಹಿಂದಿನ ದಿವಸದಿಂದ ಇವತ್ತಿನ ಬೆಳಿಗ್ಗೆಯ ತನಕ ನಾವೇನೇನು ಕೆಲಸಗಳನ್ನು ಮಾಡಿದ್ದೀರಿ ಅದೆಲ್ಲ ನಾರಾಯಣ ದೇವರು ನೋಡಿದ್ದಾರೆ. ನೋಡಿ ಅವರು ನಗ್ತಾ ಇದ್ದಾರೆ. ಅದು ಒಳ್ಳೆಯ ಕೆಲಸ ಮಾಡಿದರೆ ಅನುಗ್ರಹ ಅಂತ ತಿಳ್ಕೊಳ್ಬೇಕು, ಕೆಟ್ಟ ಕೆಲಸ ಮಾಡಿದ್ರೂ ಕೂಡ ಮಂದಹಾಸವೇ, ಮುಂದೆ ಹೀಗೆ ಮಾಡಬೇಡ ಅಂತ ನಾರಾಯಣ ದೇವರ ಸೂಚನೆ. ಅದೆಲ್ಲವನ್ನು ಕೂಡ ನಾವು ಚಿಂತನೆ ಮಾಡಬೇಕು, ಒಂದು ದಿವಸ ಏನು ಮಾಡಿದ್ವು ಅಂತ. ಅದೆಲ್ಲವನ್ನು ಕೂಡ ಭಕ್ತಿಯಿಂದ ನಾನು ಮಾಡಿದ್ದಲ್ಲ, ನಾನು ಅಸ್ವತಂತ್ರ, ಗೊತ್ತಾಗದೆ ಮಾಡಿದೆ, ನಿನಗೆ ಸಮರ್ಪಣೆ ಮಾಡ್ತೀನಿ ಅಂತ ಎಲ್ಲವನ್ನೂ ಸಮರ್ಪಣೆ ಮಾಡಿಬಿಡಬೇಕು. ಮಾಡಿದ ಮೇಲೆ ನಾವು ತುಂಬ ಪಾಪಗಳನ್ನು ಮಾಡಿರ್ತೀವಲ್ಲ, ಅದೆಲ್ಲ ಪಾಪಗಳನ್ನು ಕೂಡ ಚಿಂತನೆ ಮಾಡಬೇಕು. ಮಾಡಿ ಅದನ್ನು ಆ ಸೂರ್ಯನಾರಾಯಣ ದೇವರ ಪಾದಗಳಲ್ಲಿ ಸಮರ್ಪಿಸಿ ಮುಂದೆ ಈ ಥರ ಮಾಡೋದಿಲ್ಲ ಅಂತ ನಮ್ಮನ್ನು ನಾವು ಶುದ್ಧಿ ಮಾಡಿಕೊಳ್ಬೇಕು. ಹೀಗೆ ಆ ಹಸುವಿನ ಬಳಿ ಹೋದರೆ ಒಂದು ಅದ್ಭುತವಾದ ಸ್ಫುರಣೆ, ಕನ್ನಡಿ ಬಳಿಯ ಹೋದರೆ ಆ ಒಂದು ವಿಚಿತ್ರವಾದ ಶಕ್ತಿಯ ಆವಿರ್ಭಾವ, ಸೂರ್ಯದೇವರ ಬಳಿ ಹೋದರೆ ನಮ್ಮೆಲ್ಲ ಪಾಪಕರ್ಮಗಳ ಕ್ಷಯ, ಮಾಡಬಾರ್ದೆಲ್ಲ ಏನು ಮಾಡಿರ್ತೀವಿ ಅದೆಲ್ಲವೂ ಕೂಡ ನಾಶ ಆಗುತ್ತೆ. ಹೀಗೆ ಮತ್ತು ರಾಜರ ಬಳಿ ಹೋಗಬೇಕಂತೆ, ಭಾಗ್ಯವಂತಂಚ ಭೂಪತಿಂ ಆಚಾರ್ಯಂ, ರಾಜರ ಬಳಿ ಹೋಗಬೇಕು. ಈಗಿನ ಕಾಲದ ರಾಜರ ಸ್ಥಿತಿಗತಿಗಳು ತುಂಬ ಘೋರವಾಗಿದೆ. ಒಟ್ಟು ಅಲ್ಲಿ ಹೇಳೋದು ರಾಜರ ಬಳಿ ಹೋಗಬೇಕು ಅಂತಂದರೆ ಮಾಂಧಾತ ನಹುಷೋ ಅಂಬರೀಷ ಸಗರೋ ರಾಜ ಪೃಥುರ್ ಹೈಹಯಃ ಶ್ರೀಮಾನ್ ಧರ್ಮರಾಜ, ನಲ ಮಹಾರಾಜ, ಶ್ರೀಮಾನ್ ಧರ್ಮಸುತೋ ನಲೋ ದಶರಥ ರಾಜ. ಹಾಗೆ ಒಬ್ಬೊಬ್ಬ ರಾಜರ ಚಿಂತನೆಗಳನ್ನು ಮಾಡ್ತಾ ಅವರಲ್ಲಿರುವಂಥ ಏನದು ವಿಶ್ವಶಕ್ತಿ ಅವರಲ್ಲಿ ಅಡಗಿರುತ್ತೆ, ಅದನ್ನು ಚಿಂತನೆ ಮಾಡಿದ್ರೆ ಒಳ್ಳೆ ಆಡಳಿತಾಧಿಕಾರ ನಮಗೆ ಬರುತ್ತಂತೆ. ಆಚಾರ್ಯಂ, ಆಚಾರ್ಯರನ್ನು ನೋಡಬೇಕು, ಬ್ರಹ್ಮಜ್ಞಾನಿಗಳನ್ನು ನೋಡಬೇಕು, ಅನ್ನದಾತೃಗಳನ್ನು ನೋಡಬೇಕು, ಪತಿವ್ರತೆಯನ್ನು ನೋಡಬೇಕು. ಪತಿವ್ರತೆಯಲ್ಲಿರುವಂತಹ ತಾಳ್ಮೆಯನ್ನು ಗಮನಿಸಿ ನಮಗೆ ಅಂಥ ತಾಳ್ಮೆ ಬರುವಂತೆ ನಾವು ಚಿಂತನೆ ಮಾಡಬೇಕು. ಹೀಗೆ ಪ್ರತಿಯೊಂದರಲ್ಲೂ ಕೂಡ ಒಂದು ತುಂಬ ಅಪೂರ್ವವಾದ ವಿಷಯಗಳು ಕೂಡಿದೆ. ಬೆಳಿಗ್ಗೆಯ ಕಾಲದಲ್ಲಿ ನಾವು ಇದು ಸ್ವಲ್ಪ ಮಾತ್ರ ನಾನಿಲ್ಲಿ ಪರಿಚಯಾತ್ಮಕವಾಗಿ ಹೇಳಿದ್ದೇನೆ. ಇದರ ಬಗ್ಗೆ ಇನ್ನೂ ತುಂಬ ವಿಚಾರಗಳು ನಮಗೆ ತಿಳಿತಾ ಹೋಗುತ್ತೆ. ಇದನ್ನು ಅನುಷ್ಠಾನ ಮಾಡ್ತಾ ಹೋದರೆ ನಾನೇನು ಕ್ಲೂಗಳನ್ನ ಕೊಟ್ಟಿದ್ದೀನಿ, ಇದನ್ನು ನೀವು ಮತ್ತಷ್ಟು ಡೆವಲಪ್ ಮಾಡಿಕೊಂಡು ಬಹಳ ವಿಚಾರಗಳನ್ನು ನೀವೇ ತಿಳಿದುಕೊಳ್ಬೋದು. ಹೀಗೆ ಬೆಳಗಿನ ಈ ಒಂದು ಏನು ದಿನಚರಿ ಇದೆ ಅದನ್ನು ಒಂದನ್ನು ನಾವು ಸರಿ ಮಾಡಿಕೊಂಡ್ರೆ ಸಾಕು, ಜೀವನದಲ್ಲಿ ನಾವು ಖಂಡಿತ ಹರಿವಾಯು ಗುರುಗಳಿಗೆ ಅತ್ಯಂತ ಪರಮ ಪ್ರೀತ್ಯಾಸ್ಪದರಾದ ವ್ಯಕ್ತಿಗಳಾಗ್ತೀವಿ. ನಮ್ಮ ಜೀವನವು ಸಾರ್ಥಕವಾಗುತ್ತೆ. ನೀವು ನಾಮಲೇಖನವನ್ನು ಕೂಡ ಬೆಳಗಿನ ಜಾವದಲ್ಲಿ ಮಾಡಿ, ಕನ್ನಡಿಯ ಎದುರುಗಡೆ ಕೂತ್ಕೊಳ್ಳಿ, ಇಲ್ಲ ಸೂರ್ಯನ ಎದುರುಗಡೆ ಕೂತ್ಕೊಳ್ಳಿ, ಇಲ್ಲ ಒಳ್ಳೆಯ ಒಂದು ಈ ರಾಜರ ಫೋಟೋ ಅನ್ನೆಲ್ಲ ಎದುರುಗಡೆ ಇಟ್ಕೊಂಡು ಮಾಡಿ, ಅದು ತುಂಬ ಒಳ್ಳೆಯದಾಗುತ್ತೆ, ಒಳ್ಳೆಯ ಸ್ಫುರಣ ಬರುತ್ತೆ, ರಾಯರ ಅನುಗ್ರಹ ಉಂಟಾಗುತ್ತೆ. ಇವತ್ತಿನ ದಿವಸ ಶ್ರೀಮತಿ ಕವಿತಾ ಮೋಹನ್ ಇವರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಇವರು ತುಂಬ ಶ್ರದ್ಧೆಯಿಂದ ಶಿವರಾತ್ರಿ ದಿವಸ ರಾಯರ ನಾಮಲೇಖನವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕೆಲವೇ ದಿವಸಗಳಲ್ಲಿ ಅದನ್ನು ಅತ್ಯಂತ ಶ್ರದ್ಧೆಯಿಂದ ತಪಸ್ಸಿನ ಥರ ನಾಮಲೇಖನವನ್ನು ಮಾಡಿ ಮುಗಿಸಿ ಅಕ್ಷಯ ತೃತೀಯಕ್ಕೆ ಪುನಃ ಮತ್ತೊಂದು ಸಂಕಲ್ಪಕ್ಕೆ ಅವರು ಸಿದ್ಧರಾಗಿದ್ದಾರೆ. ಶ್ರೀಮತಿ ಕವಿತಾ ಮೋಹನ್ ಇವರಿಗೆ ರಾಯರು ಸ್ವಪ್ನದಲ್ಲಿ ದರ್ಶನವನ್ನು ನೀಡಿ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗೂ ಇವರು ಬರಿತಾ ಬರಿತಾ ದೇಹದಲ್ಲಿ ವಿದ್ಯುತ್ ಸಂಚಾರವಾದಂತೆ ದಿನಕ್ಕೊಂದು ಅನುಭವಗಳನ್ನು ಪ್ರಾತ್ಯಕ್ಷಿಕವಾಗಿ ಕಂಡಿದ್ದಾರೆ. ಇವರ ಒಂದೊಂದು ಮಾತುಗಳನ್ನು ಕೂಡ ನಾವು ಕೇಳಬೇಕು. ಆಗ ಎಂಥವರಿಗೂ ಕೂಡ ರಾಯರ ನಾಮಲೇಖನ ಮಾಡಲಿಕ್ಕೆ ಅತ್ಯಂತ ಉತ್ಸಾಹವೂ ಬರುತ್ತೆ. ಬನ್ನಿ ಅವರ ಮಾತನ್ನು ಕೇಳೋಣ.
ಓಂ ಶ್ರೀ ರಾಘವೇಂದ್ರಾಯ ನಮಃ. ನನ್ನ ಹೆಸರು ಕವಿತಾ, ನಾನು ಗುಲ್ಬರ್ಗದಿಂದ ಮಾತಾಡ್ತಿದ್ದೀನಿ. ನಾನು ನಾಮಲೇಖನ ಪುಸ್ತಕ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು 2024 ಶಿವರಾತ್ರಿ ಹಬ್ಬದ ದಿವಸ. ಅದಾದಮೇಲೆ ನಮ್ಮ ಮಂತ್ರ ಮಂದಿರಕ್ಕೆ ಸ್ವಲ್ಪ ಅಮೌಂಟು ಡೊನೇಷನ್ ಆಗಿ ಕೊಟ್ಟಿದ್ದೆ. ಅದೇನು ದೊಡ್ಡ ಅಮೌಂಟ್ ಏನಲ್ಲ. ನಾನು ಕೊಟ್ಟಿದ್ದ ಅಮೌಂಟಿಗೆ ನನಗೆ ಒಂದು PARIMALA GRANTHA ಮತ್ತು 100 ನಾಮಲೇಖನ ಪುಸ್ತಕ ಅವರು ಕೊಡಬೇಕಿತ್ತು. ಆದರೆ ನನಗೆ ಸಿಕ್ಕಿದ್ದು 2 PARIMALA GRANTHA. ನನ್ನ ಮನಸ್ಸಲ್ಲಿತ್ತು ನನಗೆ 2 PARIMALA GRANTHA ಬೇಕು ಅಂತ. ಯಾಕಂದರೆ ನನ್ನ ತಂಗಿಗೆ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು. ನಾನು ಅವಳಿಗೂ ನಾಮಲೇಖನ ಪುಸ್ತಕ ಬರೀ ನೀನು ಅಂತ ಒಂದು 10 ಬುಕ್ಕು ಕೊಟ್ಟಿದ್ದೆ. ಅವಳು ಬರೀತಿದ್ಲು. ಆದರೆ ನನ್ನ ಹತ್ರ ಇದ್ದಿದ್ದು ಒಂದೇ PARIMALA GRANTHA, ನಾನು ಶೇರ್ ಮಾಡೋಕೆ ಆಗ್ತಿರ್ಲಿಲ್ಲ. ಅದರಿಂದ ನನಗೆ ಇನ್ನೊಂದು PARIMALA GRANTHA ಇದ್ದಿದ್ರು ಚೆನ್ನಾಗಿರ್ತಿತ್ತು. ಆದರೆ ಇನ್ನೊಂದು ತೊಗೊಬೇಕಂದ್ರೆ 2,500 ಬೇಕಾಗುತ್ತೆ ಅಂತ ನನ್ನ ಮನಸ್ಸಲ್ಲಿತ್ತು ಅಷ್ಟೇ. ಆದರೆ ನನಗೆ ಗೊತ್ತಿಲ್ಲ ಅದೇನಕ್ಕೆ 2 PARIMALA GRANTHA ನನಗೆ ಬಂತು ಅಂತ. ಅವ್ರು ಕಾಲ್ ಮಾಡಿ ಕೇಳಿದ್ರು, ನಿಮ್ಮ PARIMALA GRANTHA ಸಿಕ್ತಾ ಅಂತ. ಫಸ್ಟು ಅವರು ಕಳಿಸಿದ್ದನ್ನ. ಆದರೆ ನಂಗಿನ್ನೂ ಸಿಕ್ಕಿರ್ಲಿಲ್ಲ ಅದು. ಏನಂದ್ರೆ ಅವರು ಡೆಲಿವರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ನಾನು ಕಾಲ್ ರಿಸೀವ್ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಅದು ಕೊರಿಯರ್ ಆಫೀಸಲ್ಲೇ ಇತ್ತು. ಅದಾದ್ಮೇಲೆ ಮತ್ತೆ ನೆಕ್ಸ್ಟ್ ಡೇ ಇನ್ನೊಂದು ಕಾಲ್ ಬರುತ್ತೆ, ಕಾಲ್ ಬಂದು ಕೇಳಿದ್ರು ಅವರು, ನಿಮ್ಗೆ PARIMALA GRANTHA ಇನ್ನು ಸಿಕ್ತಾ ಅಂತ. ಇಲ್ಲ, ಇನ್ನೂ ಸಿಗ್ಲಿಲ್ಲ ಅಂತ ಹೇಳ್ದೆ. ಮತ್ತೆ ಇವರು ಕೊರಿಯರ್ ಆಫೀಸಿಂದ ಕಾಲ್ ಮಾಡಿ, ನಿಮ್ಗೆ ಇನ್ನೊಂದು ಪಾರ್ಸೆಲ್ ಬಂದಿದೆ, ಬಂದು ಕೊರಿಯರ್ ಆಫೀಸಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ, ನಾವು ಬಂದು ಡೆಲಿವರ್ ಮಾಡೋಕ್ಕಾಗಲ್ಲ, ನೀವು ಕಾಲ್ ರಿಸೀವ್ ಮಾಡಿಲ್ಲ, ಅದಕ್ಕೆ ನೀವೇ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಮತ್ತೆ ನನಗೆ ಮಂತ್ರ ಮಂದಿರ ಕಡೆಯಿಂದ ಕಾಲ್ ಬಂತು, ನಿಮ್ PARIMALA GRANTHA ಸಿಕ್ತಾ ಅಂತ. ಇಲ್ಲ, ಸಿಗ್ಲಿಲ್ಲ. ಮತ್ತೆ ಕಾಲ್ ಮಾಡಿದ್ರು ಅವರು, 2 PARIMALA GRANTHA ಬಂದಿದೆ ಅಂತ ಹೇಳ್ದೆ ನಾನು. ಆದ್ರೆ ಅವರು ಏನು ಹೇಳಲಿಲ್ಲ. ಹೌದಾ, ಸರಿ ಮೇಡಮ್, ಆಗ್ಲಿ, ನೀವು ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು. ಬಟ್ ನಾನು ಏನು ಹೇಳಿಲ್ಲ. ಏನಂದ್ರೆ ನನ್ಗೆ ಕನ್ಫ್ಯೂಷನ್ ಇತ್ತು, ಯಾಕೆ ನಂಗೆ 2 PARIMALA GRANTHA ಸಿಗ್ತಿದೆ ಅಂತ. ನನ್ಗೆ ಆಗ್ಲೂ ಗೊತ್ತಾಗ್ಲಿಲ್ಲ ಏನಕ್ಕೆ ಅಂತ. ನನ್ ಮನ್ಸಲ್ಲಿ ಇತ್ತಲ್ಲ, ಮೋಸ್ಟ್ಲಿ ಅದಕ್ಕೆ ನಂಗೆ ಸಿಕ್ಕಿದೆ ಅಂತ ನಾನೇ ಅನ್ಕೊಂಡು ಸುಮ್ಮನಾದೆ. ಅದಾದ್ಮೇಲೆ ನಾನು ವಿಡಿಯೋಸ್ ಎಲ್ಲ ನೋಡ್ತಿರ್ಬೇಕಾದ್ರೆ ಕೆಲವೊಂದು ವಿಡಿಯೋದಲ್ಲಿ ಹೇಳ್ತಿದ್ರು, ನಮ್ಗೆ ಅದು ಸಿಗ್ಬೇಕು ಅಂತಿದ್ರೆ ರಾಯರು ಹೆಂಗೋ ಮಾಡಿ ನಮ್ಗೆ ತಲುಪಿಸ್ತಾರೆ, ಮನ್ಸಲ್ಲಿ ಅನ್ಕೊಂಡಿದ್ದು ರಾಯರಿಗೆ ಗೊತ್ತಾಗುತ್ತೆ ಅಂತೆಲ್ಲ ಹೇಳೋದನ್ನ ನಾನು ವಿಡಿಯೋದಲ್ಲಿ ನೋಡಿದ್ದೆ. ಮತ್ತೆ ಇನ್ನೊಂದು ಹೇಳ್ಬೇಕು ನಾನು, ಅದು ಏನಂದ್ರೆ ನಾನು ಶುರು ಮಾಡಿದ್ದು ನಾಮಲೇಖನ ಬರೆಯೋಕ್ಕೆ ಶಿವರಾತ್ರಿ ಹಬ್ಬದ ದಿವಸ 2024 ಅಂತ ಹೇಳಿದೆ. ನಾನು ಎಂಡ್ ಮಾಡಿರೋದು ಕರೆಕ್ಟಾಗಿ ಅಕ್ಷಯ ತೃತೀಯ 2025 ಹಿಂದಿನ ದಿವಸನೇ ಒಂದು ನಾಮಲೇಖನ ಬರೆಯೋದು ಮುಗಿಸಿದ್ದೀನಿ. ಇದು ಅಕ್ಷಯ ತೃತೀಯ ದಿನ ಏನು ಎಂಡ್ ಮಾಡಬಾರ್ದು, ಬರೀ ಶುರು ಮಾಡಬೇಕು ಒಳ್ಳೆ ಕೆಲ್ಸನ ಅಂತ ಹೇಳ್ತಾರಲ್ಲ, ಅದರಿಂದ ನಾನು ಹಿಂದೆ ದಿವಸನೇ ನಾಮಲೇಖನ 1 ಲಕ್ಷ ಬರೆಯೋದನ್ನ ಮುಗಿಸಿದ್ದೀನಿ. ಬಟ್ ಅದು ನಾನು ಅಲ್ಲಿಗೆ ಎಂಡ್ ಮಾಡಲ್ಲ, ಇನ್ನು ಕಂಟಿನ್ಯೂ ಮಾಡ್ತೀನಿ. 1 ಲಕ್ಷ ಆಗಿದೆ, ತುಂಬಾ ಖುಷಿ ಆಗ್ತಿದೆ. ಮತ್ತೆ ನೆಕ್ಸ್ಟ್ 101ನೇ ಪುಸ್ತಕ ಸ್ಟಾರ್ಟ್ ಮಾಡಬೇಕು ಇವತ್ತಿನಿಂದ, ಅಂದ್ರೆ ಅಕ್ಷಯ ತೃತೀಯ 2025 ಇಂದ ಮತ್ತೆ ನಾನು ನಾಮಲೇಖನ ಬರೆಯೋಕೆ ಶುರು ಮಾಡ್ತೀನಿ. ಇನ್ನೂ ತುಂಬಾ ಅನುಗ್ರಹ ರಾಯರು ನನಗೆ ಮಾಡೋದಿದೆ ಅಂತ ನಾನು ನಂಬಿದ್ದೀನಿ. ಮಾಡೇ ಮಾಡ್ತಾರೆ ಅನ್ನೋದು ನನಗೆ ತುಂಬಾ ನಂಬಿಕೆ ಇದೆ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀಮತಿ ಕವಿತಾ ಮೋಹನ್ ಇವರು ರಾಯರ ದಿವ್ಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ರಾಯರು ಸ್ವತಃ ಇವರ ಉದ್ಧಾರಕ್ಕಾಗಿ ಹಾಗೂ ಇವರ ಅಪೇಕ್ಷೆಯನ್ನು ಈಡೇರಿಸುವುದಕ್ಕಾಗಿ ಸ್ವಪ್ನದಲ್ಲಿ ಅನುಗ್ರಹವನ್ನು ಮಾಡಿದ್ದಾರೆ. ಹಾಗೂ ಮತ್ತು ಅದಕ್ಕಿಂತ ಹೆಚ್ಚು ಸಂತೋಷದ ವಿಷಯ ಅಂದರೆ ಮತ್ತೆ ಪುನಃ ಇವರು ರಾಯರ ಸೇವೆಯಲ್ಲಿ ತೊಡಗಿಕೊಂಡಿರುವುದು ಅದೇ ನಿಜವಾದ ರಾಯರ ಅನುಗ್ರಹಕ್ಕೆ ಸಾಕ್ಷಿ ಎಂಬುದಾಗಿ ಹೇಳ್ತಾ ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಶ್ರೀಮತಿ ಕವಿತಾ ಮೋಹನ್ ಇವರಿಗೆ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ.
ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ದಿವ್ಯ ಅನುಗ್ರಹಕ್ಕೆ ಭಾಜನರಾದ ಶ್ರೀಮತಿ ಕವಿತಾ ಮೋಹನ್ ಇವರಿಗೆ ಅನೇಕ ಶುಭಾಶಂಸನೆಗಳು. ನೀವೆಲ್ಲರೂ ಕೂಡ ಇದರಂತೆ ರಾಯರ ನಾಮಲೇಖನದ ಪುಸ್ತಕಗಳನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ ಹಾಗೂ ಏತನ್ಮೂಲಕವಾಗಿ ಜೀವನದ ಯಶಸ್ಸನ್ನು ಸಾಧಿಸಿರಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.